Welcome back to my channel Shri vlogs village life Kannada. ಬರ್ರಿ, ವ್ಲಾಗ್ನ ಶುರು ಮಾಡೋಣಂತ.
ಖಾರ ಕೊಟ್ಟು ಮಸಾಲೆ ತಂದಾರ ನೋಡ್ರಿ. ನಿನ್ನೆ ಅವ್ವ 7 ಗಂಟೆಗೆ ಊರಾಗ ಹೋಗಿರಿ. ಐತಾರ ಇತ್ರಲೆ ಸಂತಿನೂ ಕುಡಿರ್ತೈತ್ರಿ. ಮತ್ತು ಹೋಗಿದ್ರು, ಲೇಟ್ ಮಾಡಿ ಹೋಗಿದ್ರು. ಬಂದ್ರಿ ಆಗ ಒಂದು ತಾಸ್ನ್ಯಾಗ. ಇದೆಲ್ಲ ಹೇಳ್ತೇನ್ರಿ, ಇವೇನೇನು ಅವ ಹೇಳ್ತಾರ್ರಿ. ಇದು ಪಲಾವ್ ಎಲಿ ನೋಡ್ರಿ. ಇದು ಪಲಾವ್ ಎಲಿ. ಅಪ್ಪ, ಇವೇನ?
ಜೀ.
ಇವ ಜೀರಿಗ್ದಾವ ನೋಡ್ರಿ, ನಮ್ಮ ಅಪ್ಪಾಜಿ ಹೇಳತ್ತಾರು.
ಇವು ಹೇಳಪ್ಪ ಏನು?
ಇವೇನಪ್ಪು?
ಅಜ್ವಾನ್, ಅಜ್ವಾನ್.
ಜೀವನ್.
ಹಾ, ಜೀವನ್. ಅದು ಮೆಮೊರೇಬಲ್ ಮೂಮೆಂಟ್ ನೋಡ್ರಿ. ನಮ್ಮ ಚಿನ್ನಿ ಸಣ್ಣಗೆ, ನಮ್ಮ ಅಪ್ಪನಕಿಂತ ಸಣ್ಣಕ್ಕಿದ್ಲನೇ ಅಡ್ಡ ಬರ್ತಿದ್ವಿ. ಜೇವನ್ ಜೇವನ್ ಕೊಡಮ್ಮ, ಜೇವನ್ ಮಾಡ್ತಾಳೆ.
ಅಮ್ಮ, ಇವೇನ?
ಜೇವನ್ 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 ಜೇವನ್. ಇದಪ್ಪು?
ಮಿಕ್ಸ್ ಮಸಾಲೆ.
ಕಾಪರ್, ಕಾಪರ್.
ಇದು ಮಿಕ್ಸ್ ಮಸಾಲ ನೋಡ್ರಿ.
ಅಮ್ಮ, ಇದೇನ?
ಅದು ಗೊತ್ತಿಲ್ಲ.
ಅದು ಒಂದು ಏನೋ ಐತಿ.
ಇದು ಮಸಾಲೆದ ಏನೋ ಐತ್ರಿ. ಒಟ್ಟು ನಮ್ಗೇನಾದ್ರ ಹೆಸರು ಗೊತ್ತಿಲ್ಲ.
ಇದು
ಪ್ರತಿ ಸ್ವಲ್ಪ ಖಾರ ಕುಟ್ಟುವಾಗ ತರತ್ತ.
ಇದು.
ಇದು ಚಕ್ಕೆ ನೋಡ್ರಿ.
ಚಕ್ಕೆ.
ಇದ ಕೊಬ್ಬರಿ.
ಇವ.
ಟಿವಿ.
ತಿನ್ನಬಾರ್ದು.
ಇವ ಕೊಬ್ಬರಿ ನೋಡ್ರಿ ಫ್ರೆಂಡ್ಸ. ಇವ ಹವೀಜ್ರಿ. ಎರಡು ಥರ ತಂದದೇವು ಹವೀಜ್.
ಅವು ಮಾನ್ಯ ತಂದಿರಿ.
ಹಾಂ, ಇವು ಮಾನ್ಯ ತಂದಿರ್ರಿ. ಅವ ಮೊದಲು ತಂದಿರು, ಇವ ನಿನ್ ತಂದಾರ ನೋಡ್ರಿ. ಹೆಚ್ಚು ಹಾಕ್ರಿ ನಡಿತೈತೇನು? ಹೆಚ್ಚು ಹಾಕ್ರಿ ನಡಿತೈತ್ರಿ ಅವಕ್ಕನ ಹವೀಜ. ಇವ ಲವಂಗ ನೋಡ್ರಿ. ಎಷ್ಟು ರೂಪಾಯಿ? 50 ರೂಪಾಯಿ ಇದಾವ ನೀವು?
20 ರೂಪಾಯಿ.
20 ರೂಪಾಯಿದು ನೋಡ್ರಿ. ಎಷ್ಟು ಅದಾವ ಇವ. ಇದೆಲ್ಲ ಕೂಡಿದ ಮಸಾಲೆ ನೋಡ್ರಿ. ಇವ ಮೆಂತ್ಯ ನೋಡ್ರಿ.
ಮೆಂತಿ.
ಮೆಂತ್ಯ.
ಮೆಂತ್ಯ, ಮೆಂತಿ.
ಇವ ಮೆಂತ್ಯ ಕಾಳು. ಇದು ಟರ್ಮರಿಕ್ ಪೌಡರ್ ನೋಡ್ರಿ.
ಅರ್ಶಿನ.
ಅರಿಶಿನ ಪುಡಿ, ಟರ್ಮರಿಕ್ ಪೌಡರ್. ಮತ್ತೆ ಅವ ಬಿಚ್ಚಾತಾರ ಗಪ್ರಲ್ಲಿ. ಅವೇನಿದಾಯವು?
ಅವು ಇದನ್ನ ಅದಾವು, ಮನ್ಯಾಗ ಸಾಸಿವೆ ತಂದಾನೆ.
ಅವ ಬಿಚ್ಚಾತಾರ ಗಪ್ರಿ.
ಇವು ಒಂದು, ಇವು ಎಂತಾವು? ಇವು ಮೆಣಸಿನ್ಕಾಳು.
ಇವು ಮೆಣಸಿನ್ಕಾಳ ಇವು. ಇವು ಒಡೆಯಂಗಿಲ್ಲ ಪ್ರತಿ ಸ್ವಲ್ಪ ತಂದಾಗ.
ಏ, ಅವು ಬೇರೆ ತಂದು ಕೊಡಾತಿ ತಂಗಿ, ತಂದಿಲ್ಲ ನಾವು ಅವನ್ನ. ಇವು ಏನಪ್ಪ ಅಣ್ಣ, ಇವು ಮೆಣಸಿನ್ಕಾಳು ಅಂತ ಹೆಸರು ಹೇಳ್ಯಾನ ನನಗೆ ಅವು. ಅವು ಎರಡು ಥರ ತಂದಿಲ್ಲ ನಾವು ಸಣ್ಣದಂಗಿಲ್ಲ.
ಇವೆಂತ ಮೆಣಸು ಇವು?
ಇದಕ್ಕೇನೋ ಅಂತಾರಲ್ಲ.
ಕೇಸರಿ ನೋಡ್ರಿ.
ಪ್ರೆಗ್ನೆಂಟ್ ಇದ್ದಾಗ ಅದು ಹಾಲ್ನ್ಯಾಗ ಹಾಕಿ ಕುಡಿತಾರ ನೋಡ್ರಿ ಕೇಸರಿ.
ಕಲ್ಲು ಮೆಣಸ ಏನೋ ಅಂದಾನ ಅವ. ಇದು
ಇದೇನು ಬಿಚ್ಚಾತಾರ ಗಪ್ರಿ ಅವ್ವ.
ಇದು ಎಂಥ ಪಾಪರೈತೇನೋ ಇದು.
ಇದೇನು ಪ್ರತಿ ಸ್ವಲ್ಪ ಇರ್ತಿದ್ದಿಲ್ರಿ ಇದು, ಈ ಸ್ವಲ್ಪ ಹೊಸಾದೈತಿ.
ಅವನು ಇರ್ತಿದಿಲ್ಲ ತಂಗಿ, ಇದು ಏನ ಕಡ್ಲಿ ಪಲ್ಯ ಗತ್ಲೆ ಅನ್ಸ್ತ. ಇವು ನೋಡ್ ತಂಗಿ, ನಾವು ತರ್ತೀವಿ ಮೆಣಸಿನಕಾಯಿ.
ಹಾ, ಇವು ಕರಿ ಮೆಣಸು. ಇವೇನಾಯೋ?
ಅವಕ್ಕೂ ಏನೋ.
ಸ್ಟಾರ್ ಮಸಾಲೆ ನೋಡ್ರಿ ಇದು.
ಸಣ್ಣ ಚಲೋನೋ, ದಾಮ ಚಲೋನೋ?
ಇವ ಚಲೋಲ್ಲ, ಸಣ್ಣ ಚಲೋ.
ಅಲ್ತಿ. ಮತ್ತು ಇವು ಜೀರಿಗೆ ಬೇರೆ, ಇವು ಜೀರಿಗೆನ, ಇವು ಜೀರಿಗೆನ. ಇನ್ನು ಆ ಮರ ತರ ಗುಬ್ಬಿ.
ಇವ ಎಳ್ದಾವ್ ನೋಡ್ರಿ. ಇವ ಮಸಾಲಿ ಕಾರಿಗೆ ಹಾಕುವ ಜೀರಿಗೆ ಇವ.
ಇವು ಕಾರಿಗೆ ಹಾಕು.
ಅವು ಹಳದಿ ಜೀರಿಗೆ ನೋಡ್ರಿ.
ಸುರಿ ಸುರಿ ಬಿಟ್ಟು ಇದ್ರ ಒಳಗೆ ಇಟ್ಕೋ.
ಇದ ಕರಿಬೇವು ನೋಡ್ರಿ. ಬೆಳ್ಳುಳ್ಳಿನ ಒಳಗೆ ಸುಲಿದಿಟ್ಟಾರ ತಂಗಿ. ಕಿಂಗ್ಯಾಯಿ ಕಿಂಗಾಯಿ ಉಳ್ಳಾಗಡ್ಡಿ ಹೋಳಿಟ್ಟಿದ್ದು ಉಳ್ಳಾಗಡ್ಡಿ ತಗೊಳತ್ತಾನ್ರಿ ನಮ್ಮ ಅಪ್ಪು. ಹೇಳಪ್ಪ, ಇವ್ಯಾನ ಬಂಗಾರಿ?
ಉಳ್ಳಾಗಡ್ಡಿ.
ನಾವ್ ಏನ್ ಮಾಡಾರದಿದ್ದೀರಿ ಎಲ್ಲ ಕೂಡಿಸಿ? ಹಾ ಅಪ್ಪು?
ಬಜ್ಜೇರಿ.
ಬಜ್ಜೆ ಇಲ್ರಿ, ಖಾರ ಕುಟ್ಸುದೈತ್ರಿ.
ಖಾರ.
ನೋಡ್ರಿ. ಹಾ.
ಬೆಳ್ಳುಳ್ಳಿ.
ಇವು ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಕೊಬ್ಬರಿ. ಈಗ ನೋಡ್ರಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಸಣ್ಣ ಮಾಡತ್ತಾನಿ. ಇಲ್ಲೊಂದು ಸಣ್ಣ ಮಾಡಕ್ಕೆ ಹಾಕೇನ್ರಿ, ಇಲ್ಲಿ ಸಣ್ಣ ಮಾಡಿಟ್ಟಾನಿ. ಮತ್ತು ಈ ಕೊಬ್ಬರಿ ಒಂದು ಸ್ವಲ್ಪ ಹಾಕೋದೈತಿ ಖಾರಿಗೆ. ಇದೆಲ್ಲ ಖಾರ ಖಾರ ಕುಟ್ಟಾಕ ಸಜ್ಜು ನೋಡ್ರಿ. ಇದು ಕೊಬ್ಬರಿ ಇಟ್ಟು ಹಾಕೋದೈತ್ರಿ. ಇದನ್ನ ಹಾಕೀನಿ. ಬೆಳ್ಳುಳ್ಳಿ ಇದು ಹಾಕೋದೈತ್ರಿ. ಇಲ್ಲಿ ಹಾಕಕ್ಕೆ ಹಾಕಿಟ್ಟೇನ್ರಿ ಇಲ್ಲಿ ನೋಡ್ರಿ. ಇಲ್ಲಿ
ಇದು ಅರಿಶಿನ ನೋಡ್ರಿ.
ಅರಿಶಿನ ನೋಡ್ರಿ.
ಅವ್ವ ಎಣ್ಣೆ ಕರ್ದಾಳ, ಎಷ್ಟು ಬರ್ರಿ.
ಲೈಟ್ ಬೆಳ್ಳುಳ್ಳಿ ಹಾಕೋ ಅಷ್ಟೊತ್ತಿಗೆ ಹೋದು ರೀ. ಅರಿಶಿನ ಮತ್ತು ಕೊಬ್ಬರಿ ಹಾಕೋದು ಆಗಲಿಲ್ಲ, ಅದಕ್ಕೆ ಕಲ್ಲಾಗ ಜಜ್ಜತ್ತ ನೋಡ್ರಿ.
ಒಂಥರ ಮೆದು ಮೆದು ಆಗೈತೆ ನೋಡ್ರಿ ಅರಿಶಿನ. ಇದು ಶುಂಠಿ ರೀ. ಶುಂಠಿ ನೀವು ಹಾಕ್ತಿರಿಲ್ಲ ಹೇಳ್ರಿ, ಕಮೆಂಟ್ ಮಾಡಿ. ಇದು ಕೊಬ್ಬರಿ ಕರ್ದಾಡ್ರಿ ಅವ್ವ. ಕರಿಲ್ದ ಹಂಗೆ ಮಿಕ್ಸರ್ಗೆ ಹಾಕ್ಬೇಕನ್ರಿ, ಲೈಟ್ ಹೊದು.
ಇಲ್ಲಿ ನೋಡ್ರಿ, ಖಾರ ರೀ ಕಲ್ಲಾಗ ಕೊಬ್ಬರಿ ಕುಟ್ಟಾಕತ್ತೀನಿ ರೀ. ಇದನ್ನು ಕಲ್ಲಾಗ ಕುಟ್ಟೀನಿ ರೀ. ಮತ್ತು ಇದು ಅರಿಶಿಣನೂ ಕಲ್ಲಾಗ ಕುಟ್ಟೀನಿ ರೀ, ಕೊಬ್ಬರಿನೂ ಕಲ್ಲಾಗ ಕುಟ್ಟಾಕತ್ತೀನಿ. ಇನ್ನು ನಮ್ಮ ಅಪ್ಪ ಹೊರಗೆ ಆಯಿ ಹುರ್ಲಕತ್ತಾಳ, ಅಲ್ಲಿ ತೋರಿಸ್ತಾರ ನೋಡ್ರಿ ನಿಮಗೆ. ಹೋಗಿ ಚಾಲೂ ಐತೆ. ಆಯ್ ಹಂಗೆ ಹಿಡಿಬೇಡ, ಹಿಂಗೆ ಮುಂದೆ ಹಿಡಿ, ಮುಂದೆ ಹಿಂಗೆ ಹಿಂಗೆ ಹಿಡಿತೀನಿ.
ನೋಡ್ರಿ ನೋಡ್ರಿ ನಮ್ಮ ಆಳು.
ಮಸಾಲೆ ತಪ್ಪಲ.
ಮಸಾಲೆ ಚಪ್ಪಲ ಹುರಿಯತಾರ ನೋಡ್ರಿ. ಈಗೆಲ್ಲ ಬಿಟ್ಟು ಉರಿ ಹಚ್ಚಿ ಮಾಡತ್ತಾರ ನೋಡ್ರಿ. ಇವತ್ತ ಲೈಟ್ ಬಂದಿದ್ದು ಮತ್ತ ಅದು ನೋಡ್ರಿ ಮತ್ತ.
ಲೈಟ್.
ಅದನ್ನ ಕುದಿಸ್ಬೇಡ.
ಇಲ್ಲಿ ಕುದಿಸೋದು ಅವತ್ತು.
ಕುದಿಸ್ಬೇಡ ಅಂದ ತಂಗಿ.
ಇಲ್ಲ, ಕುದಿಸುತ್ತಮ್ಮ ಇದನ್ನೇನು ಹೇಳೈತಿ.
ನೋಡ್ರಿ ನಮ್ಮ ಆಯಿ ಈ ಪಲ್ಯ ಕುದ್ದಾಕತ್ಲು.
ಈ ತಪ್ಪಲ ಕರಿದೈತ್ರಿ.
ಈ ತಪ್ಪಲ ಕರಿದೈತ್ರಿ.
ಅದು ಕರಿಯತ್ತಿದೀವ್ರಿ.
ಕರಿಯತ್ತದೀವ್ರಿ.
ನೋಡ್ರಿ ಇಲ್ಲಿ.
ನೋಡ್ರಿ ನಮ್ಮಲ್ಲಿ ಇವತ್ತು
ಖಾರ ಜೋಡ್ನ ಮಾಡಾಕತ್ತಿದೀವ್ರಿ.
ಕಾರಿನ ಜೋಡ್ ನೋಡತ್ತಾರ್ರಿ.
ನಮ್ಮ ಅಮ್ಮ ಒಳಗ ಬೆಳ್ಳುಳ್ಳಿ ಕುಟ್ಟುದ್ ಮಾಡತ್ತಾರ್ರಿ ನಮ್ಮ ಆಯಿ.
ಅಲ್ಲ, ಅಲ್ಲಿ ಕೊಬ್ಬರಿ ಕುಟ್ಟಾತಾರ್ರಿ, ಕೊಬ್ಬರಿ ಕುಟ್ಟಾತಾರ್ರಿ.
ಹಾಂ, ಕೊಬ್ಬರಿ. ಹೊರಗೆ ನಮ್ಮ ಆಯಿ ಎಲ್ಲ ಮಸಾಲೆ ಜೋಡ್ಸಾತ್ತಾರ, ಕರಿಯತ್ತಾರ್ರಿ. ಹಾಂ, ಅದಕ್ಕೆ.
ನೋಡ್ರಿ ಮಾಯಿ, ನೋಡ್ರಿ ನಮ್ಮ ಮಾಯಿ ಉಳ್ಳಾಗಡ್ಡಿ
ಮತ್ತು ಇದು ತರಾಕ್ ಹೋದ್ರೆ ಎಷ್ಟು? 2000 ಇಪ್ಪತ್ತು ಕೆಟ್ಟ.
ಅವು ತೋರ್ನ 4 ಕಿಲೋ ಅದಾವ.
ಹುಳ್ಯಾರು. ನೋಡ್ರಿ ನಮ್ಮಮ್ಮ ಉಳ
ಶಾಂಡಿಗೆರೆ ಹಾಕೋ ಕೈನೂ ಸ್ವಲ್ಪ ಜಸ್ಟ್ ನಾ ಇಪ್ಪತ್ತು ಅಂಗಡಿ.
ಕೊಬ್ಬರಿ ಕೊಬ್ಬರಿ ಜಜ್ಲತ್ತಾರ ನೋಡ್ರಿ. ಅದ
ನಿಮ್ ಕೈ.
ಮೆಣಸಿನ್ಕಾಯಿ ಕಟ್ಟಿದೇವು.
ಜಜ್ಜ ನೋಡ್ರಿ. ನೋಡ್ರಿ ನಮ್ಮ ಆಯಿ ಮೆಣಸಿನ್ಕಾಯಿ ಕಟ್ಟಿಟ್ಟಾರ ನೋಡ್ರಿ.
ಅದೇಟಾಗ ಹೋಯ್ತವಪ್ಪ.
ಕೆಂಪು ನೋಡಿ, ಕೆಂಪು.
ತಗೊಂಡು ಹೋಗು.
ಇಲ್ಲಿ ನೋಡ್ರಿ ತಮ್ಮನ್
ಸುಮ್ಮನೆ ಬಾದ ಆಗ್ತದೆ.
ಹಾಯ್ ಮಾಡಪ್ಪು.
ಅದೇಟಾಗ ಹೋಯ್ತ.
ನೋಡ್ರಿ ನಮ್ಮ ಆಯಿ ಉಳ್ಳಾಗಡ್ಡಿ ಹುಳ್ಯಾರ.
ಉಳ್ಳಾಗಡ್ಡಿ ಹುರಿದಾರ ನೋಡ್ರಿ.
ಉಳ್ಳಾಗಡ್ಡಿ ಹುರ್.
ನೋಡ್ರಿ ಫ್ರೆಂಡ್ಸ್, ಅವ್ವ ಎಲ್ಲ ಮಸಾಲೆ ಇದ್ರೊಳಗ ಹುರಿದು ಹಾಕ್ಯಾರ್ರಿ ಈ ಡಬ್ಬ್ಯಾಗ ನೋಡ್ರಿ. ಕೊತ್ತಂಬರಿ ಇವೆಲ್ಲ ಮಸಾಲೆ, ಎಲ್ಲ ಥರ ಮಸಾಲೆ ಹಾಕ್ಯಾರ ನೋಡ್ರಿ. ಇನ್ನು ಅನ್ನ ಖಾರ ಕುಡ್ಸಕ್ ಹೋಗ್ತಾರ್ರಿ.
ಮತ್ತು ಅದು ಬೆಳ್ಳುಳ್ಳಿ ಕಟ್ಟ್ಯಾರ ನೋಡ್ರಿ, ಸಕ್ಕರೆ ಎಲ್ಲ ಕೂಡ್ಸಿ. ಅದ ಕೊಬ್ಬರಿ ಕರ್ದದ ಎಣ್ಣೆ ನೋಡ್ರಿ ಅದ. ಈ ಕಲ್ಲಾಗ ಎಲ್ಲ ಕುಟ್ಟಿದ್ದು ನೋಡ್ರಿ. ಇದು ಅರಿಶಿನ ನಾ ಕುಟ್ಟಿದಲ್ದ ಅವ ಮಾತು ಕುಟ್ಟಿರ್ರಿ, ಸಣ್ಣ ಆಗಿದ್ದಿಲ್ಲದ. ಇದ ಕೊಬ್ಬರಿ ನೋಡ್ರಿ ಇದ. ಅವ ಎಲ್ಲ ಹಸಿನಂಗೆ ಕುಟ್ಟಿರ್ರಿ. ನಾ ಕುಟ್ಟಿದ್ಕಿಂತ ಸಣ್ಣಂಗೆ ಕುಟ್ಟಿರ್ರಿ ಅವ. ಮತ್ತು ಅದ ಶುಂಠಿ ಐತ್ರಿ, ಎಲ್ಲ ಬ್ಯಾಂಗ್ಡ್ಯಾಗ ಹಾಕ್ಯಾರ್ರಿ. ಹೊರಗೆ ಮೆಣಸಿನ್ಕಾಯಿ ಇಟ್ಟಾರ್ರಿ ತುಂಬಿ. ಜೀರಿಗೆ ಅದು ನೋಡ್ರಿ ಹೆಂಗೆ ಕರ್ದಾವು. ಪಾಲಕ್ ಪಲಾವ್ ನೋಡ್ರಿ, ಪಲಾವ್ ಎಲೆ ನೋಡ್ರಿ ಹೆಂಗೆ ಕರ್ದಾವು. ಓ ಕೊಬ್ಬರಿ ಹಾಕತ್ತಾರ ನೋಡ್ರಿ ಬ್ಯಾಂಗ್ಡ್ಯಾಗ. ಹಾಕಿರ್ ನೋಡ್ರಿ ಕೊಬ್ಬರಿ. ಆದ್ ನೋಡ್ರಿ ಹಾಕುದ. ನಮ್ಮ ಅಪ್ಪದು ಹೊರಗೆ ಅದಾರ್ರಿ. ಇಲ್ಲಿ ನೋಡ್ರಿ, ಇವ್ರ ಕೀಟ್ಲೆ ಅಂತೂ ಯಾವಾಗೂ ಹೋಗ್ ನೋಡ್ರಿ. ಎಲ್ಲ ಹಿಂಗ ಬ್ಯಾಂಗ್ಡೆ ಹಾಕಕತ್ಯಾರ ನೋಡ್ರಿ. ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಎಲ್ಲ ಹಾಕಿರ್ ನೋಡ್ರಿ. ಈ ಡಬ್ಬಿ ತುಂಬ ಮಸಾಲೆ ಆಗೈತಿ ನೋಡ್ರಿ ಫ್ರೆಂಡ್ಸ್. ಈಗ ಸೇವ್ ಮಾಡ್ತೇನ್ರಿ. ಎಷ್ಟು ಮಸಾಲೆಗೆ ಎಷ್ಟು ಅಷ್ಟು ಕೇಳ್ತೇನ್ರಿ ಲಾಸ್ಟ್ಗೆ. ವೇಟ್ ಮಾಡ್ರಿ, ಪೂರ್ತಿ ನೋಡ್ರಿ. ಚೆನ್ನಾಗಿ ಡಬ್ಬಿ ತೊಗೊಂಬಲ್ಲ ಚಿನ್ನ ಮರಿ. ನಮ್ಮ ಕಾಮ್ಯಾರ ನೋಡ್ರಿ, ನಮ್ಮ ಕೆಂಪೆ ನೋಡ್ರಿ, ಇಲ್ಲೇ ಕಾಟದ ಮ್ಯಾಗ ಮನ್ಕೊಳಕ್ ಬಂದ ನೋಡ್ರಿ. ಇಷ್ಟದಾವ ನೋಡ್ರಿ ಮೆಣಸಿನ್ಕಾಯಿ. ನಮ್ಮ ಅಣ್ಣ ಈಗ ಖಾರ ಕುಟ್ಟಾಕ ಹೊಂಟಾರ ನೋಡ್ರಿ.
ಒಂದು ಪಿಶಿ ಒಂದು ಕೊಡು ತಂಗಿ, ಪಿಶಿ ದಾಡ್ ಪಿಶಿ.
ಅಲ್ಲಿ ಮಲ್ಯ ನೋಡ್ರಿ, ಇವತ್ತು ಇಲ್ಲೇ ಇರ್ತಾನ್ರಿ ಅವ. ಇಷ್ಟ ಆತ್ ನೋಡ್ರಿ ಇದು ಮಸಾಲೆ. ಪರ್ಶಿ ಎಷ್ಟು ಒರೆಸ್ರನು ಹಂಗ ಹೊಲಸ ಆತ ನೋಡ್ರಿ. ಕೆಂಪೆ ಬರ್ತಾನು, ಬೆಕ್ಕುಗಳ ಎಲ್ಲ ಹೊಲಸ ಆತಾರ. ನಮ್ಮ ತಮ್ಮೆ ತಂಗಿ ಎಲ್ಲಾರು ಕೂಡ್ಸಿ ಹೊಲಸ ಮಾಡ್ತಾರ ನೋಡ್ರಿ ಇವ್ರ. ಅವ ಕಲ್ಲ ತೊಳ್ಯಾಕ ಹೊಂಟಾರ ನೋಡ್ರಿ ಇವ್ರು. ನೋಡ್ರಿ ಬೆಕ್ಕವುಗಳ. ಎಲ್ಲಾರ್ದು ಇವತ್ತು ಹಾಕೊಂಡು ಹೋಗಿದ್ದೆಲ್ಲ ಡ್ರೆಸ್ ಎಲ್ಲ ಉಗ್ದು ಹಾಕಿದ್ವಿ ನೋಡ್ರಿ. ಅವ ನಾನು ಕೂಡ್ಸಿ ಉಗ್ದು ಹಾಕ್ತೀವ್ರಿ. ಇನ್ನು ಬಾಂಡೆ ತಿಕ್ಕೋತೀವ್ರಿ. ನಿನ್ನ ಚಿನ್ನಕ್ಕನ ಮತ್ತು ಅಪ್ಪುನ ಆಯಿನ ಎರ್ದಿದ್ದೀನಿ ರೀ. ಮತ್ತು ಅದಕ್ಕೆ ಅರಿಬಿ ಭಾಳ ಇದ್ದು. ಇವತ್ತು ಊರಾಗ ಹಾಕೊಂಡು ಹೋಗಿದ್ದು, ಮಠಕ್ಕೆ ಹಾಕೊಂಡು ದಾನಮ್ಮ ತಾಯಿ ಗುಡಿ ತುಂಬ್ಕೊಂಬರಕ್ಕೆ ಹೋಗಿದ್ದು ಡ್ರೆಸ್ ಎಲ್ಲ ಉಗ್ದು ಹಾಕೇನಿ ನೋಡ್ರಿ ಇವ. ನಂದೇನು ಸೀರೆ ಉಗ್ದು ಹಾಕಿಲ್ರಿ, ಅವಂದು ಉಗ್ದು ಹಾಕಿಲ್ಲ ನೋಡ್ರಿ. ನಮ್ಮ ಚಿನ್ನಕ್ಕ ನೋಡ್ರಿ, ಚಿನ್ನಕ್ಕ ನೋಡ್ರಿ. ಈಗ ಮತ್ತು ನೀನು ಕೊಬ್ಬರಿ ಎಣ್ಣೆ ತಗ್ಸ್ಕೊಂಬಂದಾರ ನೋಡ್ರಿ ಅಣ್ಣ. ಹೋಗಿದ್ವು ನೀವು ಬೇಕು. ಸೌಂಡ್ ವಾಲ್ಯೂಮ್ ಕಡಿಮೆ. ಏಯ್, ಯಾನತ್ತ ಹಂಗೆ ಹಾಕದ. ಕೊಬ್ಬರಿ ಎಣ್ಣೆ ತೆಗ್ಸ್ಕೊಂಬಂದಿದ್ದು ಹಿಂಡಿ ಮುಸ್ರ್ಯಾಗ ಹಾಕ್ಯಾರ್ರಿ. ಈಗ ಕಂಪ್ಲೀಟ್ಲಿ ಪ್ಯಾಕೇಜ್ ಕಂಪ್ಲೀಟ್ ಆತು ನೋಡ್ರಿ. ಖಾರ ಕಟ್ಸ್ಕೊಂಬರದ ಮತ್ತು ಅನ್ನ ಬರಂಟ್ಲೆ ವಿಡಿಯೋ ಮಾಡ್ತೀವ್ರಿ. ಮತ್ತು ನಮ್ಮ ಕಾಮ್ಯಾರ ನೋಡ್ರಿ ಅಲ್ಲಿ. ಇವ್ರಂತ್ರು
ಹಾಯ್ ಬರ್ಕಮಿ.
ಆರು ಮಂದಿ ಇದಾರ, ಆರು ಮಂದಿ.
ಆರು ಮಂದಿ.
ಈ ಸಣ್ಣ ಕಾಮಿ ಮಕ್ಳಿಬ್ರ, ಆ ದೊಡ್ಡ ಕಾಮಿ ಮಕ್ಳಿಬ್ರ.
ಆರು ಮಂದಿ.
ಗೋಧಿ ನುಚ್ಚ ವಡ್ಲ ಕೊಡ್ಲತ್ತದ್ವಿ ನೋಡ್ರಿ, ಸದಕಿನ ಗೋಧಿ ನೋಡ್ರಿ. ನಮ್ಮ ಚಿನ್ನಕ್ಕ 8 ಕಿಲೋ ಗೋಧಿ ಎತ್ತೀವಿ ಮಾಮಾಗೋದ್ ಕೊಡತ್ತಾಳು. ಕಿದ್ನು ಕೀಲಿಕಾಯಿ ಬಾಕ್ಸ್ ನೋಡ್ರಿ. ಇದು ಮಣ್ಣಿನ ಇದನ್ನಾಗೈತಿ, ಮಣ್ಣು ತುಂಬು ಬುಟ್ಟಿಗೈತಿ, ತುಂಬಿ ಚೆಲ್ದ ಈಗ ಅದ್ರೊಳಗೆ. ಖಾರ ಒಂದು ಯಾವಾಗ ಕುಟ್ಸೋದು ಕುಟ್ಸೋದು ಅನ್ನತ್ತೀರಿ ನೋಡ್ರಿ. ಅವ ಇವತ್ತು ಸಜ್ಜು ಮಾಡಿಕೊಟ್ರು ನಿನ್ನೆ ಹೋಗಿ ಚಂಜಿಗಳೇ. ಇನ್ನು ಸಂತಿ ತಂದಿದ್ದಿಲ್ರಿ. ಸಂತಿ ಈಗ ತಂದ ಹುರಿದ ಎಲ್ಲ ಕೊಟ್ಬಿಟ್ರಿ. ಆಗು ಕೆಲಸ ಲಘು ಆಗು ಇದ್ವು ಅಂದ್ರೆ ತಾನಾಗೆ ನೋಡ್ರಿ, ಎಲ್ಲ ಕೂಡಿ ಬತ್ತಂದ್ರೆ ಆಗಿಬಿಡ್ತಾವ್ರಿ. ಹಿಂಗೆ ನೋಡ್ರಿ ಫ್ರೆಂಡ್ಸ್. ಈಗ ಖಾರ ಕುಟ್ಲಕ್ಕ ಅಣ್ಣ ಆದ್ರಿ. ಟೈಮ್ 5:30 ಆಗೈತ್ರಿ. ಇವತ್ತು ಸೋಮವಾರ ಐತ್ರಿ. ಇವತ್ತು ಊರಾಗ ಹೋಗಿ ಬಂದ ಬಳಿಕ ಕಾರಿನ ಸಜ್ಜು ಮಾಡಿ ಕೊಟ್ರಿ. ನಮ್ಮ ಅಪ್ಪು ಮತ್ತು ಚಿನ್ನಕ್ಕ ನೀನು ಎರ್ಕೊಂಡಿರಿ ನೋಡ್ರಿ. ಇಲ್ಲಿ ಮಿಂಚ ಹೆಂಗೆ ಹಾಕೊಂಡ ನೋಡ್ರಿ ನಮ್ಮ ಅಪ್ಪು. ನೋಡ್ರಿ, ನೀನು ಎರಿ ಹೊತ್ನ್ಯಾಗ ಮಿಂಚ ಹಾಕೊಂಡ ನೋಡ್ರಿ ನಮ್ಮ ಅಪ್ಪು ತಲೆಯಾಗ.
ಅಣ್ಣ ಇದ್ದವ್ರು ಒಂದು ಸ್ವಲ್ಪ ಲೇಟ ಮಾಡಿ ಬಂದರ್ರಿ. ಅಲ್ಲಿ ಊರಾಗ ಕೊಟ್ಟುದಿರ್ಲಿಕ್ಕೆ ಇಲ್ಲೇ ಗಿತ್ತತ್ರದವ್ರಿಗೆ ಹೋಗಿ ಕೊಟ್ಕೊಂಬಂದರು. ಅದಕ್ಕೆ ಲೇಟ್ ಆತು ನೋಡ್ರಿ, ಈಗ ಬಂದರು.
ಖಾರ ಕುಡ್ಸ್ಕೊಂಬಂದ್ರು ನೋಡ್ರಿ. ಚಿನ್ನಕ್ಕ ಪಪ್ಪುಕ ಬೇಕತ್ತ, ಪಪ್ಪುಕಾಯಿ ಹೊಳತ್ತಾಳ್ರಿ ಅವ್ವ. ಇವತ್ತು ಸೋಮವಾರ ಉಪವಾಸ ಎಲ್ಲಾರ್ದು. ಉಪ್ಪಿಟ್ಟು ಮಾಡೇನ್ರಿ ನಾ.